Shantanagoudar DG.
ಸಭಾಧ್ಯಕ್ಷರೇ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಮಂತ್ರಿಗಳನ್ನು 659ನೇ ಪ್ರಶ್ನೆ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರ ಒದಗಿಸಿ ಸರ್. ದಯವಿಟ್ಟು ನಮ್ಮಲ್ಲಿ 2 ತಾಲೂಕು ಬರುತ್ತೆ, ಸಾಕಷ್ಟು ಮಕ್ಕಳು SC ST ಜನ ಮತ್ತು ಹಿಂದುಳಿದ ವರ್ಗದ ಭಾಳ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ, ನಮ್ಮ ನಿವೇಶನದ ಲಭ್ಯತೆ ಇರೋದ್ರಿಂದ, ಇಲ್ಲ ಅದೇ ಬಿಲ್ಡಿಂಗಲ್ಲಿ ಹೆಚ್ಚಿಗೆ ಮೇಲ್ಕಟ್ಟಲಿಕ್ಕಾದ್ರು ಕೂಡ ಇಲ್ಲ ಹೊಸದಾದ್ರು ಕೂಡ ನಿವೇಶನ ಇದೆ, ಆ ಹೆಚ್ಚಿನ ವಸತಿ ಯೋಜನೆಗಳನ್ನು ಕೊಡಬೇಕು ಅಂತ ಪದವಿ ಪೂರ್ವ ಮತ್ತು ಮೆಟ್ರಿಕ್ ಶಾಲೆ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಅಲ್ಲಿ ನಾವು ನ್ಯಾಮತಿ ಮತ್ತು ಹೊನ್ನಳ್ಳಿಯಲ್ಲಿ ಏನು ನಮ್ಮದು ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತ್ಗೆ ಈಕ್ವಲ್ ಆಗಿ ಅರ್ಜಿಗಳು ಬಂದಿದ್ದಾವೆ. ಮೆಟ್ರಿಕ್ ಪೂರ್ವದೊಳಗೆ ಮಾತ್ರ 454 ನಮ್ಮ ಮಂಜೂರಾತಿ ಸಂಖ್ಯೆ ಇದೆ. ಅಲ್ಲಿ ನಮಗೆ 445 ಅರ್ಜಿಗಳು ಬಂದಿವೆ. ಅಂದರೆ 7 ಎಕ್ಸ್ಟ್ರಾ ಬಂದಿದೆ ನಮ್ಮಲ್ಲಿ. ಅದನ್ನು 7ನ್ನು ನಾವು ವಿದ್ಯಾಸಿರಿ ಯೋಜನೆಯಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮೆಟ್ರಿಕ್ ನಂತರದ ವಿಚಾರದೊಳಗೆ ನ್ಯಾಮತಿಯಲ್ಲಿ ಮಾತ್ರ ಕಂಪ್ಲೀಟು 190 ಮಂಜೂರಾತಿ ಸಂಖ್ಯೆ ಇದೆ, 190 ಅರ್ಜಿಗಳು ಬಂದಿದ್ದಾವೆ. ಹೀಗಾಗಿ ನಮ್ಮಲ್ಲಿ ಅವರ ಹೊನ್ನಳ್ಳಿ ಮತ್ತು ನ್ಯಾಮತಿ ತಾಲೂಕಿನೊಳಗೆ ಯಾವುದೇ ಬೇಡಿಕೆಗಳು ಕಮ್ಮಿ ಇದ್ದಾವೆ. ಬಟ್ ಅಕಸ್ಮಾತ್ ಅವ್ರ ಬೇಡಿಕೆಗಳು ಬಂದರೆ ನಿಶ್ಚಿತವಾಗಲೂ ಅಲ್ಲಿ ಸಂಖ್ಯಾ ಬಲವನ್ನು ಹೆಚ್ಚು ಮಾಡಿಕೊಡುವಂಥ ಕೆಲಸವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
UB Banakar, Santosh Lad.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಕಾರ್ಮಿಕ ಸಚಿವರಿಗೆ 21ನೇ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ.
ಉತ್ತರವನ್ನು ಒದಗಿಸಲಾಗಿದೆ ಸಭಾಧ್ಯಕ್ಷ.
Okay.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಯೋಜನೆಗಳ ಸಂಪೂರ್ಣ ವಿವರವನ್ನು ಒದಗಿಸಿದ್ದಾರೆ. ನನ್ನ ಉದ್ದೇಶ ಆ ಯೋಜನೆಗಳ ಲಾಭ ಫಲಾನುಭವಿಗಳಿಗೆ ಮುಟ್ಟಬೇಕು ಅಂತ ಇತ್ತು. ನನ್ನ ಎರಡನೇ ಪ್ರಶ್ನೆ, ಬಾಕಿ ಇರುವಂಥ ಅನುದಾನ ಬಿಡುಗಡೆಯ ಬಗ್ಗೆ ವಿವರ ಕೇಳಿದ್ದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಒದಗಿಸಿಲ್ಲ. ಒಂದು, ಹಿರೇಕೆರೂರು ವೃತ್ತದ ಕಾರ್ಮಿಕ ನಿರೀಕ್ಷಕರ ಕಚೇರಿ ವ್ಯಾಪ್ತಿಯಲ್ಲಿ 8/12ರಿಂದ ಮದುವೆ ಸಹಾಯಧನ 29 ಬಾಕಿ ಅದಾವ ಅಂತ ಹೇಳಿದ್ದಾರೆ. ಬೇರೆ ಯೋಜನೆಗಳ ವಿವರ ನೀಡಿಲ್ಲ. ನಾನು ಮಾನ್ಯ ಸಚಿವರು ವಿನಂತಿ ಮಾಡ್ಕೋತಾ ಇದ್ದೀನಿ, ತಾವು ಕಾಲಮಿತಿಯೊಳಗೆ ವಿಲೇವಾರಿ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂಬ ಮಾತನ್ನು ಹೇಳಿರಿ. ದಯವಿಟ್ಟು ಎಲ್ಲ ಯೋಜನೆಗಳಿಗೂ ಕಾಲಮಿತಿಯನ್ನು ನಿಗದಿ ಮಾಡಿ. ಯಾಕಂದರೆ ಬಡ ಕಾರ್ಮಿಕರಿಗೆ ಬಹುಶಃ ವೇಳೆಗೆ ಸರಿಯಾಗಿ ಆ ಯೋಜನೆಯ ಲಾಭ ಮುಟ್ತಾ ಇದ್ದರೆ ಈ ಯೋಜನೆಯ ಲಾಭ ಸದುಪಯೋಗ ಆಗೋದಿಲ್ಲ. ಆ ಕಾರಣ ತಾವು ಕಾಲಮಿತಿ ಅಂತ ತೋರಿಸಿದಿರಿ, ಬಟ್ ಯಾವ್ಯಾವ ಯೋಜನೆಗೆ ಎಷ್ಟು ಕಾಲಮಿತಿ ಅಂತ ತೋರಿಸಿಲ್ಲ. ಆದ್ದರಿಂದ ಈ ಎಲ್ಲ ಸಹಾಯಧನ ಏನು ಬಾಕಿ ಇದೆ ಆ ಎಲ್ಲ ಬಿಡುಗಡೆಗೆ ತೀವ್ರವಾದ ಕ್ರಮವನ್ನು ತಾವು ತೆಗೆದುಕೊಳ್ಳ್ರಿ. ಹಾವೇರಿ ಜಿಲ್ಲೆಯಲ್ಲಿ ಬಹುಶಃ ತಾವು ಬಂದ ನಂತರ ಲೇಬರ್ ಕಾರ್ಡುಗಳ ಇಲ್ಲೇನು ಅನ್ಯಾಯ ಆಗಿತ್ತು ಅದನ್ನೆಲ್ಲ ಸರಿಪಡಿಸುವಂಥ ಕಾರ್ಯವನ್ನು ತಾವು ಮಾಡಿರಿ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಈ ಒಂದು ಕಳ್ಳ ಲೇಬರ್ ಕಾರ್ಡ್ಗಳನ್ನು ತೆಗೆದು ನ್ಯಾಯಯುತವಾಗಿ ಯಾರು ಲೇಬರ್ ಕಾರ್ಡ್ ಸಿಗಬೇಕು ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಬೇಕಂತ ಕೇಳ್ಕೊತಾ ಇದ್ದೇನೆ.
ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಬಣಕರ್ ಸಾಹೇಬರು, ಸೊ ನಾನು ವಿಶೇಷವಾಗಿ ನಮ್ಮೆಲ್ಲ ಇಲಾಖೆಯ ಸ್ಕೀಮ್ಗಳಿಗೆ ಸಂಪೂರ್ಣ ಮಾಹಿತಿ ಮೊದಲನೇ ಪ್ರಶ್ನೆ ಕೊಟ್ಟಿದ್ದೀನಿ. ನಮ್ಮ construction board, Karnataka state unorganised board, ಆಮೇಲೆ ಅಂಬೇಡ್ಕರ್ ಕಾರ್ಮಿಕರ ಸಹಾಯಹಸ್ತದಿಂದ ಯಾವ ಸ್ಕೀಮ್ಸ್ಗಳಿದ್ದಾವೆ, ಗಿಗ್ ವರ್ಕರ್ಸ್ದು, ಕರ್ನಾಟಕ ಸ್ಟೇಟ್ ನ್ಯೂಸ್ ಪೇಪರ್ದು ಇರ್ಬೋದು, ಟ್ರಾನ್ಸ್ಪೋರ್ಟ್ ಬೋರ್ಡ್ ಇರ್ಬೋದು, ಕರ್ನಾಟಕ ಲೇಬರ್ ವೆಲ್ಫೇರ್ ಬೋರ್ಡ್ ಇರ್ಬೋದು, ಅದೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಅವ್ರದ್ದು ಸ್ಪೆಸಿಫಿಕ್ ಎರಡನೇ ಪ್ರಶ್ನೆ ಇರ್ತಕ್ಕಂಥದ್ದು ನಮ್ಮ ಅವರು ಹಿರೇಕೆರೂರು ತಾಲೂಕಿನಲ್ಲಿರ್ತಕ್ಕಂಥ ವಿಷಯದಲ್ಲಿ ಮಾತನಾಡಿದ್ದಾರೆ. ಇಲ್ಲಿ ನಮಗಿರ್ತಕ್ಕಂಥದ್ದು ಸುಮಾರು 15,910 ಆ್ಯಕ್ಟಿವ್ ಕಾರ್ಡ್ಗಳಿದ್ದಾವೆ. ನಮಗೆ ಅರ್ಜಿ ಸುಮಾರು 3,115 ಅರ್ಜಿಗಳು ಬಂದಿದ್ವು. ಅದರಲ್ಲಿ 2,625 ಡಿಸ್ಪೋಸಬಲ್ ಮಾಡಿದ್ದೀವಿ. ಅಪ್ರೂವ್ಡ್ ಆಗಿರ್ತಕ್ಕಂಥದ್ದು 2,106. ಸೊ 80% ಅಷ್ಟು ಶೇಕಡ ಅಪ್ರೂವಲ್ ಆಗಿದೆ. ಅವ್ರದ್ದು ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ, ಇನ್ನೂ ಉಳಿದಿರ್ತಕ್ಕಂಥದ್ದನ್ನು ನೀವು ನಮಗೆ ವಿಲೇವಾರಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಪೆಂಡಿಂಗ್ ಇರ್ತಕ್ಕಂಥದ್ದು ಕೇವಲ 39 ಇದೆ, ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಈ ಟ್ರಾನ್ಸಿಟ್ ಸಂದರ್ಭದಲ್ಲಿ ಏನಾಗಿದೆ, ಅವ್ರು ಕೇಳ್ತಕ್ಕಂಥದ್ದು ಒಂದು ವಿಷಯ ಏನಿದೆ ಸಭಾಧ್ಯಕ್ಷರೇ, ಈ ಕಾರ್ಡ್ಗಳು ಕೆಲವರು ಇದ್ರೂ ಕೂಡ, ಆಕ್ಟಿವ್ ಕಾರ್ಡ್ ಇದ್ರೂ ಕೂಡ ಫೇಕ್ ಕಾರ್ಡ್ಸ್ಗಳು ಇರ್ತವೆ. ಈ ಒಂದು ಅವ್ನು ಬೆನಿಫಿಷರಿ ಆಗ್ಬೇಕಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ನವರು ಅಲ್ಲಿ ಹೋಗಿ ಚೆಕ್ ಮಾಡಿ whether is eligible or not ಅಲ್ಲಿ ನೋಡ್ಬಿಟ್ಟು ಫ್ರೀಸ್ ಮಾಡ್ತೀವಿ ಕಾರ್ಡ್ಸ್ನ. ಅಂಥದ್ದು ಕೆಲವು ವ್ಯತ್ಯಾಸಗಳು ಬಂದಿರ್ಬೋದು. I will instruct my officers to go visit him personally and see to that if there's any such differences has come, will resolve ಮಾಡ್ಕೊಡ್ತೀನಿ ಅಂತ ಹೇಳಿಕ್ಕೆ ಬಯಸ್ತೀನಿ.
Okay, good.
ಧನ್ಯವಾದಗಳು ಸರ್.